ಎಲ್ಲರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಎಲ್ಲರೂ ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಹೋಗ್ಬಿಟ್ಟು 5 ನಿಮಿಷಕ್ಕೆ ರೆಡಿ ಆಗ್ಬಿಡ್ತೀನಿ ಗುರು. ರೆಡಿ ಆಗ್ಬಿಟ್ಟು ಗಾಡಿ ಎಲ್ಲ ಪೂಜೆ ಮಾಡೋಣ ಬನ್ನಿ. ರೆಡಿ ಆಗ್ಬಿಟ್ಟು ಆಚೆ ಬಂದು ನೋಡ್ತೀನಿ ಗುರು, ಈ ಬತ್ತಿ ಬೆಳೀತಾ ಇದ್ದಾರೆ ಆಲ್ರೆಡಿ. ಸರಿನಪ್ಪ ಆಯ್ತು ಬಳೀರಿ ಅಂತ ಹೇಳ್ದೆ. ಒಬ್ರು ಮಿಸ್ ಆಗ್ಬಿಟ್ಟಾರಲ್ಲ ಅನ್ಕೊಂಡ್ರೆ ನಮ್ಮ ಇರ್ಫಾನು ಇನ್ನೂ ಬಂದಿಲ್ಲ. ಆಮೇಲೆ ಫೋನ್ ಮಾಡಿದ್ರೆ ಎಲ್ಲಿದ್ಯಪ್ಪ ಅಂದ್ರೆ ಮನೆ ತಾಯಿಂದ ಬರ್ತಾ ಇದ್ದೀನಣ್ಣ ಅಂದೆ. ಎಷ್ಟೊತ್ತಿಗೆ ಬರ್ತೀಯ? 5-5 ನಿಮಿಷಕ್ಕೆ ಬರ್ತೀನಿ. ಹಿಂದಿದ್ದ ಆಸಾಮಿ ಬಂದ ಕಣಪ್ಪ, ಒಂದು ಅರ್ಧ ಗಂಟೆ ಬಿಟ್ಕೊಂಡು ನಾನು ಅಷ್ಟೊತ್ತಿಗೆಲ್ಲ ಹೂವು ಎಲ್ಲ ಅಲಂಕಾರ ಮಾಡ್ಬಿಟ್ಟಿದ್ದು ನಮ್ಮ ಗಾಡಿಗೆ. ಇವನ್ ಗಾಡಿನೂ ಅಲಂಕಾರ ಮಾಡಬೇಕು ನೋಡಿ. ಈತಾನೆ ಇರ್ಫಾನು ಗಾಡಿಗೂ ಹೂವಾಗಿ ಎಲ್ಲ ಹಾಕಿ ಎಲ್ಲ ಅಲಂಕಾರ ಮಾಡಿದ್ದು. ಮಾಡಿದ ತಕ್ಷಣ ನನಗೊಂಥರ ತಲೆಯಲ್ಲಿ ಸುತ್ತುತ್ತಾ ಆಯ್ತು ಗುರು. ಏನ್ ಅನ್ಕೊಂಡಿದ್ರ, ಕುಂಬಳಕಾಯಲ್ಲಿ ಕಾಸು ಹಾಕ್ತಾ ಇದೆ ಗುರು. ಕಾಸನ್ನ ಒಳಗೆ ತಳ್ತಾ ಇದೆ, ಅದ್ರೊಳಗೆ ಹಾಕಿ ಕಾಸನ್ನ ಎಲ್ಲ ಇದ್ ಮಾಡ್ತಾ ಇದೆ. ಅವಾಗ ಚಿಕ್ಕ ವಯಸ್ಸಲ್ಲಿ ಎಲ್ಲೋ ಹೋಗಿದ್ ನೆನಪು ಅದೆಲ್ಲ, ಆ ಕಾಸೆಲ್ಲ ನೋಡಿ ಆ ಕುಂಬಳಕಾಯಿ ಎಲ್ಲ ನೋಡಿ ಅದು ಒಂಥರ ಇತ್ತು ಗುರು ತಲೆಯಲ್ಲಿ. ಇರ್ಫಾನು ಫಿಕ್ಸ್ ಆಗಿದೆ, ನಾನು ಫಿಕ್ಸ್ ಆಗಿದೆ, ನೀನ್ ಹೊಡೆದಾಕು ನಾನು ಎತ್ಕೊಂತೀನಿ ಅಂತ ಇಬ್ರು ಮಾತಾಡ್ತಾ ಇದ್ರು. ಪೂಜೆ ಎಲ್ಲ ಸ್ಟಾರ್ಟ್ ಮಾಡ್ದ ಗುರು. ದೇವ್ರೇ ಯಾರ ಕಣ್ಣು ಬೀಳ್ದಲ್ಲೇ ಇರ್ಲಿ ಕಣಪ್ಪ, ನಾವು ಮಾಡಿದ ಪಾಪ ಕರ್ಮಗಳೆಲ್ಲ ಇಲ್ಲಿಗೆ ಕಳೀಲಿ, ಮುಂದಕ್ಕೆಲ್ಲ ಒಳ್ಳೇದೇ ನೆನ್ಸನ, ಒಳ್ಳೇದೇ ಮಾಡೋಣ ಅಂತ ಹೇಳ್ಬಿಟ್ಟು ಗಾಡಿಗಳಿಗೆಲ್ಲ ಊದ್ಗಡಿ ಬೆಳಗ್ತಾ ಇದೆ ಗುರು. ಊದ್ಗಡಿ ನೀನು ಬೆಳಗಪ್ಪ ಅಂತ ಇರ್ಫಾನ್ ಹೇಳಿದ್ರೆ ಇರ್ಫಾನು ಅದ್ ಬಂಡ್ಲೆ ಹತ್ಕೊಬಿಟ್ಟಿದ್ದಾನೆ ಕೈಗೆ. ನಾನು ಯೋ ಏನೇ ಹಿಂಗ ಅಂತ ಇದೆ ಅಂದ್ರೆ ಬೇಡ, ಅವನ ಅವಸ್ಥೆ ನೋಡಿ ಹಂಗೇನೆ ಆತ ಪೂಜೆ ಮಾಡ್ತಾ ಇರೋದು ನೋಡಿ ಎಷ್ಟು ಊದ್ಗಡ್ಡಿ ಹಚ್ಕೊಂಡವನೆ. ಯಾಕ ಬರ ಇರೋ ಬರೋದು ವರ್ಷ ಅಲ್ಲ, ಇಲ್ಲಿಗೆ ಕೊನೆ ಆಗ್ಬಿಡ್ಲಿ, ಮುಂದಿನ ವರ್ಷ ಇನ್ನ ಚೆನ್ನಾಗಿರೋಣ ಅಂತ ಬೆಳಗ್ ಯಾರ ಕಣ್ಣು ಬೀಳ್ಬಾರ್ದು ಅಂತ ಬೆಳಗ್ತಾ ಇರೋದು ಗುರು. ಇದು ಸುಮ್ನೆ ಬೆಳಗ್ತಾ ಇಲ್ಲ ಆತ, ಇರೋ ಬರೋ ದಿಷ್ಟಿ ಎಲ್ಲ ಹೊಲ್ಟೋಗ್ಬಿಡ್ಲಿ ಅಂತ ಒಳಗೆ ಆಚೆ ಎಲ್ಲ ಇರೋ ಬರೋ ಊದ್ಗಡ್ಡಿ ಎಲ್ಲ ಎತ್ತಿ ಬೆಳಗ್ಬಿಡ್ತಾನೆ. ಬೆಳಗ್ಬಿಟ್ಟು ಗುರು ಆತನಿಗೆ ನಂಗನೆ ತಡೆಯಕ್ಕಾಗ್ತಲ್ಲ. ಊದ್ಗಡಿಗಳು ಕೈಯಲ್ಲಿ ಇಟ್ಕೊಂಡು ಬಾರಪ್ಪ ಅಲ್ಲಿ ಫಸ್ಟ್ ಊದ್ಗಡಿ ಇಕ್ಬಿಡು, ನಾವು ಪೂಜೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಆತನು ಪೂಜೆ ಮಾಡ್ದ. ಆದ್ರೆ ಅದು ನನಗೆ ಖುಷಿ ಆಯ್ತು ಗುರು ಆತ ಪೂಜೆ ಮಾಡಿದ್ಕೆ. ಆಮೇಲೆ ಗಾಡಿ ಪೂಜೆ ಎಲ್ಲ ಮುಗೀತು ಗುರು. ಒಂದೊಂದೇ ಗಾಡಿ ಎಲ್ಲ ತೆಗ್ದು ತೆಗಿಬೇಕಾದ್ರೆ ನಮ್ಮ ಮಗ ಏನೋ ಒಂದ್ ಸ್ವಲ್ಪ ಗಾಡಿ ಸ್ಟಾರ್ಟ್ ಮಾಡ್ಬಿಟ್ಟು ಅದಕ್ಕೆ ಏನೋ ಅಂತ ಇದ್ದ ಅವನು, ನಿನಗೆ ಆತರ ಜಾಸ್ತಿ, ನಿನಗೆ ಹಂಗೆ ಹಂಗೆ ಅಂತ ಇದ್ದ. ಆತನಲ್ಲಿ ಒಳ್ಳೆ ಗುಣಗಳು ಜಾಸ್ತಿ ಐತೆ ಗುರು. ಏನೇ ಒಂದು ಕೆಲಸ ಇದ್ರು ಆ ಕೆಲ್ಸಕ್ಕೆ ಸಂಪೂರ್ಣವಾಗಿ ಸ್ಪಂದಿಸಿ ನಮ್ಮ ಜೊತೆಲೆಲ್ಲ ಇದ್ದಿ ನೋಡಿ. ನಮ್ಮ ಮಗನ ಗಾಡಿ ಎಲ್ಲ ಆತನೇ ತೆಳ್ಳಿದ್ದು, ಅಣ್ಣ ಎಲ್ಲ ಗಾಡಿ ತೆಗಿಯೋಣ, ಇನ್ನ ವರ್ಷ ಬರೋ ವರ್ಷ ಇನ್ನ ಚೆನ್ನಾಗಿ ಮಾಡೋಣ, ನೂನಪ್ಪ ಮಾಡೋಣ, ಚೆನ್ನಾಗಿ ಮಾಡೋಣ, ಇದಕ್ಕಿಂತ ಗ್ರ್ಯಾಂಡ್ ಆಗಿ ಮಾಡೋಣ. ಈ ವರ್ಷ ಏನೋ ನಮ್ಮ ಕೈಲಿ ಆದಷ್ಟು ನಾವು ಮಾಡಿದ್ದೀವಿ, ಇನ್ನೊಂದ್ಸತಿಗೆ ನೆಕ್ಸ್ಟ್ ಟೈಮು ಅದು ಹೇಳಬಾರ್ದು, ಆ ಥರ ಮಾಡಿ ತೋರ್ಸೋಣ ಅಂತ ಹೇಳಿದ್ದೀನಿ. ಆ ದೇವ್ರ ಆಶೀರ್ವಾದ ಒಂದಿರ್ಲಿ ಗುರು. ಏನು ಬೇಕಾದ್ರೂ ಗೆಲ್ಬೋದು ನಾವು. ಗೆಲ್ಲಕ್ಕೆ ತುಂಬ ದಾರಿಗಳಿದೆ, ಗೆಲ್ಲೋಣ, ಒಳ್ಳೇದೇ ಆಗಲಿ, ಎಲ್ಲರಿಗೂ ಒಳ್ಳೇದೇ ನೆಲ್ಸೋಣ. ನೀವೆಲ್ಲ ಹಬ್ಬದ ದಿವಸನೇ ಮಾಡಿದ್ರ, ಹಬ್ಬದ ಹಿಂದೆ ಮಾಡಿದ್ರ? ನಾನಂತೂ ಭಾನುವಾರ ದಿವಸ ಪೂಜೆ ಮಾಡಿದೆ ಗುರು. ಅಮಾವಾಸ್ಯೆ ಹಿಂದೆಗಡೆನೆ ಪೂಜೆ ಮಾಡಿದೆ, ಯಾಕಂದ್ರೆ ಆಯ್ತು ಪೂಜೆ ದಿವಸ ಮಾಡೋಕ್ಕಾಗ್ಲಿಲ್ಲ. ಅದಕ್ಕೆ ನಾನು ಅನ್ಕೊಂಡಿದ್ದೆ ಹಬ್ಬದ ಹಿಂದೆನೇ ಪೂಜೆ ಮಾಡ್ಬಿಡೋಣ ಅಂತ. ನೀವೆಲ್ಲರೂ ಹಬ್ಬದ ದಿವಸನೇ ಪೂಜೆ ಮಾಡಿದ್ರ ಇಲ್ಲ ಅಮಾವಾಸ್ಯೆ ದಿವಸ ಪೂಜೆ ಮಾಡಿದ್ರ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಸಂಚಾರಿ ಚಾಲಕ.